ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ನಮ್ಮ ಕ್ರಾಂತಿನಗರ್ ಗಣೇಶ್ಪುರದಿಂದ ಪ್ರವಾಸಕ್ಕೆ ಹೋಗಿದ್ರು. ಕುಂಭಮೇಳಾಗ್ನು ಹಂಗ ಹೋಗಿ ಬರೋರಿದ್ರು. ಆ ಸಮಯದಲ್ಲಿ ಅದು ಆಕ್ಸಿಡೆಂಟ್ ಆಗಿ 4 ಜನ ಡೆತ್ ಆಗಿದ್ದಾರೆ. ಈಗ ಡೆಡ್ ಬಾಡಿ ಇಂದೋರ್ ಅಂತ ಆ ಊರ್ನಲ್ಲಿ ಇದ್ದಾರೆ. ಮತ್ತೆ ಭಾಳ ಮಂದಿಗೆ ಪೆಟ್ಟು ಹತ್ತಿದೆ. ಕೆಲವೊಬ್ರು ಸೀರಿಯಸ್ ಅದಾರು, ಕೆಲವೊಬ್ರು ಕೋಮಾದಲ್ಲಿ ಹೋಗಿದಾರು. ಯಾರು ಹೇಗಿದ್ದಾರೆ ನಮ್ಗೆ ಏನೂ ಗೊತ್ತಾಗ್ತಾ ಇಲ್ಲ. ಹಿಂಗಾಗಿ ನಾವು ಸರ್ಕಾರ ಕಡೆ ಮನವಿ ಏನ್ ಮಾಡ್ತೀವಿ ಅಂತಂದ್ರೆ, ಅಲ್ಲಿಂದ ಡೆಡ್ ಬಾಡಿ ಈ ಕಡೆ ತಂದು ಕೊಡ್ಬೇಕು, ಮತ್ತೊಂದು ಪೇಷಂಟ್ಗಳಿಗೆ ಈ ಕಡೆ ಶಿಫ್ಟ್ ಮಾಡ್ಬೇಕಂತ ಹೇಳಿ ನಾವು ಸರ್ಕಾರ ಕಡೆ ಮನವಿ ಮಾಡ್ತಾ ಇದ್ದೀವಿ. ಈಗ ಜಗದೀಶ್ ಶೆಟ್ಟರ್ ಸಾಹೇಬ್ರಿಂಬಲ್ ಕೂಡ ಮಾತಾಡಿದಾರಂತೆ ಅವ್ರ PA ಅವರು. ಆ ಕಡೆ ಎಲ್ಲ ಇಂದೋರ್ನಲ್ಲಿ ಎಲ್ಲಾ ವ್ಯವಸ್ಥೆ ಮಾಡ್ತಾ ಇದ್ದಾರೆ ಹಾಸ್ಪಿಟಲ್ ನಲ್ಲಿ ಅಂತ ಈಗ ಜೋಶಿ ಸರ್ ಹೇಳಿದ್ರು. ಹಾಗೆ ಅವರು ಹೇಳ್ತಾ ಇರೋದೇನಂದ್ರೆ, ಈ ಡೆಡ್ ಬಾಡಿ ಈ ಕಡೆ ತರ್ಲಿಕ್ಕಂದ್ರ ತುಂಬಾ ತೊಂದರೆ ಆಗ್ತದೆ, ವಿಚಾರ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಅವ್ರ ಪ್ಯಾರೆಂಟ್ಸ್ ಇಂಬಲ್ ನಾವು ಚರ್ಚೆ ಮಾಡಿ ಮುಂದಿಂದ ಏನ್ ಮಾಡ್ಬೇಕು, ಯಾವ ತರ ನಾವು ಸ್ಟೆಪ್ ತಗೋಬೇಕು ಅಂತ ಹೇಳಿ ಹೇಳ್ತೀವಿ. ತದನಂತರ ತೀರ್ಕೊಂಡವರು ಇಬ್ರು ಲೇಡೀಸು, ನಿತ್ತಾ ಬಡಮಂಜಿ ಅಂತ ಹೇಳಿ ಒಬ್ರು, ಮತ್ತೊಬ್ರು ಸೋನಾರ್ ಪೈಕಿ ಇದಾರಂತೆ, ಮತ್ತ ಒಬ್ಬ ಡ್ರೈವರ್ ಸಾಗರ್ ಅಂತ, ಮತ್ತೊಬ್ರು ಜೆಂಟ್ಸ್ ಇದ್ದಾರೆ.
ತೀರ್ಕೊಂಡವ್ರು ಯಾರ್ಯಾರು ಮಾತಾಡೋದು? ಏನ್ ಹೆಸರು ಗೊತ್ತಾಗ್ತದೆ?
ಟೋಟಲ್ 4 ಜನ ತೀರ್ಕೊಂಡಾರೆ. ಉಳ್ದವ್ರ ಕೆಲವೊಬ್ರು ಬಾಳ ಹತ್ತೈತಿ, ಕೆಲವೊಬ್ರು ಸೀರಿಯಸ್ ಅದಾರು, ಈ ತರ ಮಾಹಿತಿ ಹೇಳ್ತಾ ಇದ್ದಾರೆ.
ಕುಂಭಮೇಳಕ್ಕೆ ಹೋಗಿರೋ ಇನ್ನೂ ಹೋಗ್ತಾ ಇದ್ರು?
ಆ ಕಡೆ ಹೋಗ್ತಾ ಇದ್ರು ಅವರು, ಹೋಗ್ತಾ ಇರುವ ಆ ಸಮಯದಲ್ಲಿ ಇಂದೋರ್ನಲ್ಲಿ ಇದು ಆಕ್ಸಿಡೆಂಟ್ ಆಗಿದೆ.
ಯಾವಾಗ ಹೋಗಿರೋ ನೀವು?
ಇವರು 24 ತಾರೀಕಿಗೆ ಹೋಗಿದ್ರು, 24 ತಾರೀಕಿಗೆ ಹೋಗಿದ್ರು. ಅವ್ರು ಹೋಗ್ತಾ ಇರ್ಬೇಕಾದ್ರೆ ಈ ಘಟನೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಈಗ ಮುಂದೆ ಏನಾಗ್ತದ, ಏನ್ ಯಾವ ತರ ಇಲ್ಲಿ ಡೆಡ್ ಬಾಡಿ ತಂದು ಒಪ್ಪಿಸ್ತಾರ ಅದ್ ನೋಡ್ಬೇಕ್ರಿ ಸರ್.
ಈಗ ಅವ್ರು ನಿಮ್ಮ ಸಂಪರ್ಕದಾಗ ಯಾರಾದ್ರೂ ಬಂದಿದ್ರ ಫೋನ್ ಮುಖಾಂತರ?
ಅವ್ರು ಫೋನ್ ಮುಖಾಂತರ ಒಬ್ರು ಲೇಡಿ ಮಾತಾಡಿದ್ರು, ಶಂಕರವ್ವ ಗರಗ್ ಅಂತ ಹೇಳಿ. ಅವರು ಕೂಡ ಫ್ರಾಕ್ಚರ್ ಆಗಿದೆ ಅಂತೆ, ನಾನು ಬ್ಯಾರೆ ವಾರ್ಡ್ನಲ್ಲಿ ಇದ್ದೀನಿ ಅಂತ ಹೇಳಿ ಅವ್ರು ಎರಡೇ ವಾರ್ಡ್ ಮಾತಾಡಿದ್ರು. ಮುಂದಿಂದ ಅವ್ರದ್ದೇನ್ ಹೇಳಿಲ್ಲ. ಆದ್ರೆ ಮುಂದೆ ಬ್ಯಾರೆ ಪೇಷಂಟ್ ಯಾವ ತರ ಯಾವ ಕಂಡೀಷನ್ ಇದೆ ಅಲ್ಲ ಅದ್ ನಮ್ಗೆ ಗೊತ್ತಾಗ್ತಾ ಇಲ್ಲ.
ನಿಮ್ಮ ಹೆಸರು?
ನನ್ನ ಹೆಸರು ಮಂದಾನಿ ಯೋಗಿ, ಕ್ರಾಂತಿನಗರ್.
कल रात को करीब 2:30 बजे भेरूघाट मानपुर थाना क्षेत्र में एक एक्सीडेंट हुआ है, जिसमें एक ट्रैवलर गाड़ी है जो कर्नाटक के जिसमें यात्री सवार थे और वो उज्जैन महाकालेश्वर से दर्शन करके लौट रहे थे, और एक R15 motorcycle, ये दोनों वाहन जाके एक ट्रक से, टैंकर जो था उससे इनकी भिड़ंत हुई है, जिसमें तत्काल मौके पर वहीं R15 motorcycle के दो जो सवार थे युवक उनकी और ट्रैवलर में सवार दो महिलाओं की दुखद मृत्यु वहां पर हो गई थी।
उसके पश्चात तत्काल घायलों को पुलिस के द्वारा MYH refer किया गया था, जहां भी सूचना मिली है कि एक महिला और एक पुरुष की जो गंभीर अवस्था में थे उनकी भी दुखद मृत्यु हो गई है। कुल मिलाकर अभी 6 मृत्यु इस हादसे में हो चुकी है, 2 गंभीर घायल हैं और टोटल ये 18 यात्री थे मोटरसाइकिल के अलावा, इनमें इनके साथ ये दुर्घटना घटित हुई है। 4 जो मृतक हैं उनका PM Manpur में कराया जा रहा है और 2 जो मृतक अभी जानकारी मिली है उनका MYH में PM होगा। मानपुर पुलिस के द्वारा इसमें विवेचना की जा रही है।
ಕನ್ನಡ.